ಬಾನೋಡು ಚುಕ್ಕಿಯೇ, ಎನ್ನಾಸೆಗು ರೆಕ್ಕೆಯೇ, ಐಸಿರಿದ ರಾಣಿ ಎನ್ನ. ಸುಖ ಎಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ನೀವು ಪಾರ್ಟಿ ಕೊಡ್ಬೇಕು ಇವಾಗ ನನಗೆ.
Sure. Lunch bye party.
ಲಂಚ ಬಾಯ್ ಗೊತ್ತಲ್ಲ, ಆಫ್ಟರ್ ಪಾರ್ಟಿ. ತಲೆ ಮೇಲೆ ಕೈ ಇಟ್ಕೂತ್ರೆ ಕೆಲ್ಸ ಆಯ್ತದ, ಹಳೆ ಪ್ರೀತಿ ಫೋಟೋ ಇಟ್ಕೊಂಡಿದ್ದೆ ಬರ್ತದ, ಅಟ್ಟಿ ಕೋಳಿ ಕೂಗಿದ್ರೇನೆ ಬೆಳಕಾಗದ, ಬೋರವೆಲ್ಲು ತೋಡದೇನೆ ನೀರ್ ಬರ್ತದ.
Hello fan.
Share ಮಾಡಿ, ಲೈಕ್ ಮಾಡಿ, ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
Can I have some claps, please? Put your hands up.
Oh baby, baby, come on. Oh baby, baby, come on. Oh baby, baby, come on to me. Oh baby, baby, come on. Oh baby, baby, come on. Oh baby, baby, come on to me. ದಿನ ಶುರುವಾಗುವ ಖುಷಿ ಖುಷಿಲೇ ಪಲಯನ ಕನ ಎಂಕೆ ಪಲವಿನ ಇಂಚ ನನ ಬರ್ಲಾಪುಂಡು ಮನ ಕನಮಲ ತೂವಿನನೇ ಧ್ಯಾನ ಶನ ಪ್ರತಿಗಳಿಗೆಲ್ಲ ನಿನ್ನ ನೆನಪುಂಜೆ.
ಬಾನೋಡು ಚುಕ್ಕಿಯೇ, ಎನ್ನಾಸೆಗು ರೆಕ್ಕೆಯೇ, ಐಸಿರಿದ ರಾಣಿ ಎನ್ನ. ಬಾಡಂದಿನ ಮಲ್ಲಿಗೆಯೇ, ಬರೆಯಂದಿನ ಕವಿತೆಯೇ, ನಿನ್ನ ಕೊರಲು ಸಾತಿ ಚಿತ್ತ. ಓ ಬೇಬಿ ಬೇಬಿ, ಎನ್ ಕಲ್ಪನ ಮುಲ್ಪನ ಈಯೆ ತೋಜುವ ದಾಯ ಇಂಚ ಒಂಚೂರು ಬರುವಾನ. ಓ ಬೇಬಿ ಬೇಬಿ, ಎನ್ನ ಮನಸ್ಸದ ಆಸೆ ನಿನ್ನ ಪಿರವು ಬಲಿಕೊಂದು ಪೋವಂದುಂಟು ಬಾಲೆ ಅಂಜಾನೆ.
Oh baby, baby, come on. Oh baby, baby, come on. Oh baby, baby, come on to me. Oh baby, baby, come on. Oh baby, baby, come on. Oh baby, baby, come on to me.
Put your hands up in there, everybody.
ಆ ನಿನ್ನ ಮೋನೆ, ಆ ಪೊರ್ಲು ತೆಲಿಕೆ ಎನ್ನಾನ ತೆರಿಯಂದೆ ಹೋಯ್ತೊಂದುಂಡು. ಸಾರ ಜನ್ಮದ ನಮ ಒಟ್ಟು ತೂನನ ಉಡಲಿತ್ತೆ ಉಲೈ ಉಲೈ ಪಂಡೊಂದುಂಡು. ಎನ್ನ ಪ್ರೀತಿ ರೂಪಗು ದೇವತೆ.
Oh baby, baby, ಎನ್ನ ಕಲ್ಪಲ ಮಲ್ಪಲ ಈಯೇ ತೋಜುವನಾಯಂಚ ಒಂಚೂರು ಪನುವಾನ. Oh baby, baby, ಎನ್ನ ಮನಸ್ಸದ ಆಸೆ ನಿನ್ನ ಪಿರವು ಬಲಿತೊಂದು ಪೋವೊಂದುಂಡು ಬಾಲೆಲಂಚ. Oh baby, baby, come on. Oh baby, baby, come on. Oh baby, baby, come on to me. Oh baby, baby, come on. Oh baby, baby, come on. Oh baby, baby, come on to me.
Okay, all okay, all okay. Thank you so much. So, Oh Baby, it's going to be like another dance number from Tulu industry. Once more.
Once more should be in theaters. You should come and watch.
In the theaters on April 11th, ಎಲ್ಲರೂ ಹೋಗಿ ಸ್ಕ್ರೀನ್ ನಲ್ಲಿ ನೋಡಿ. ಇವತ್ತು ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಆಗಿದ್ರಿಂದ ಎಲ್ಲರೂ ಹೇಳೋದು don't worry, don't worry, ಯಾಕಂದ್ರೆ ಹ್ಯಾಪಿ ಆಗಿದೆ, ಹ್ಯಾಪಿ ಆಗಿದೆ.
ಹ್ಯಾಪಿ ಆಗತ್ತೆ ತುಳು ಇಂಡಸ್ಟ್ರಿಗೆ, because Meera ಬರ್ತಾ ಇದೆ.
ಡೆಫಿನೆಟ್ಲಿ.
ಎಲ್ಲೋದ್ರೂ ನಾವು ಪ್ರಮೋಟ್ ಮಾಡ್ತೀವಿ.
ಆದ್ರೆ ಅದೆಲ್ಲ ಹೇಳಿದ್ದು ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಯಾರ ಹತ್ರ ಕೇಳಿದ್ರೆ ಅವ್ರು ಹಾಡೆಲ್ಲ ಹೇಳಿದಾದ್ರೆ, ನಾನ್ ರಿಕ್ವೆಸ್ಟ್ ಮಾಡಿದ್ರೆ ಇಲ್ಲ ಹೇಳಲ್ಲ. ಒಂದ್ ಲೈನ್ ಯಾವ್ದಾದ್ರು ಒಂದು ಹಾಡಿಂದ we need to hear from you, please, any one song.
ಇಲ್ಲ, ಎಷ್ಟು ಜನ ಕನ್ನಡ ಇಂಡಿಪೆಂಡೆಂಟ್ ಸಾಂಗ್ಸ್ ಕೇಳ್ತೀರಾ ಕೈ ಎತ್ತಿ ನೋಡೋಣ. I want know. ಡೆಫಿನೆಟ್ಲಿನಾ? ಪಕ್ಕಾ?
Yes. Sir, ನಾನು ರಿಕ್ವೆಸ್ಟ್ ಮಾಡಿ ನೀವು ಹಾಡಿಲ್ಲ ಅಂದ್ರೆ ಅವ್ರು ತಮಾಷೆ ಮಾಡ್ತಾರೆ.
ಹ್ಯಾಪಿಗಿನ್ನ ಆಕ್ಚುಲಿ ಇಲ್ಲಿ ತುಂಬಾ ಇಷ್ಟಪಡೋದು ಮಂಗಳೂರು. ನಮ್ಮ ಮಂಗಳೂರು ಕ್ರೌಡ್ ನಾನು ಅಬ್ಸರ್ವ್ ಮಾಡ್ದಂಗೆ ಏಸು ಕಾಯಂಗಳ ಕಳೆದು ತುಂಬಾ ಇಷ್ಟಪಡ್ತಾರೆ.
ಓಕೆ, ಡನ್. ಸ್ವರಾಜ್ ಶೆಟ್ಟಿ ಅವ್ರು ಕುಣಿತಾ ಇದ್ದಾರೆ. Right, done, perfect.
So ನಾ ಹಾಡ್ತೀನಿ, ನನ್ನ ಒಟ್ಟಿಗೆ ನೀವು ರಿಪೀಟ್ ಮಾಡ್ಬೇಕು. ಮಾಡ್ತೀರಾ? ಓಕೆ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾವುದಲ್ಲ.
ದಾಸನಾಗು.
ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು. ವಿಶೇಷ.
Thank you so much.
Awesome. ಇಂಥ ಗುಡ್ ಮಾರ್ನಿಂಗ್ ದಿನ ಆದ್ರೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಸಖತ್ತಾಗಿರುತ್ತೆ. ಸರ್, ಒಂದೇ ಒಂದ್ಸಲ ಹ್ಯಾಪಿ ಆಗಿರಿ, ನಾವೆಲ್ಲರೂ ಹ್ಯಾಪಿ ಆಗ್ತೀವಿ. ಒಂದೇ ಒಂದ್ ಲೈನ್, ಒಂದೇ ಒಂದ್ line, please please please. Thank you, thank you.
ನೀವು ಪಾರ್ಟಿ ಕೊಡ್ಬೇಕು ಇವಾಗ ನನಗೆ.
Sure.
ಸುಮ್ಮನೆ ಲಂಚ ಬಾಯ್ ಗೊತ್ತಲ್ಲ, ಆಫ್ಟರ್ ಪಾರ್ಟಿ.
Lunch bye party ready ಅಲ್ವಾ? ರೈಟ್.
ತಲೆ ಮೇಲೆ ಕೈ ಕೂತ್ರೆ ಕೆಲ್ಸ ಆಯ್ತದ, ಹಳೆ ಪ್ರೀತಿ ಫೋಟೋ ಇಟ್ಕೊಂಡಿದ್ದೆ ಬರ್ತದ, ಅಟ್ಟಿಕೋಳಿ ಕೂಗಿದ್ರೇನೆ ಬೆಳಕಾಗದ, ಬೋರವೆಲ್ಲು ತೋಡದೇನೆ ನೀರ್ ಬರ್ತದ, ಹಂಗೆ ಕಹಿ ನೆನಪುಗಳ ನೀ ಮರಿಬೇಕು, ನಿನ್ನ ಅನುಭವಗಳಿಂದ ನೀ ಕಲಿಬೇಕು, ನಿನ್ನ ಹಸಿಗೆ ಮೀರಿ ಕಾಲ್ ಚಾಚ್ಬೇಕು, ಲೈಫು ಎಷ್ಟೇ ಕಷ್ಟ ಆದ್ರೂ ನೀನು ನಗಬೇಕು.
ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ.
ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ, ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ. ಯಾರೇ ಏನೇ ಅಂದ್ರೂ ನಾನು ಸೂಪರ್ ಆಗಿರ್ತೀನಿ ಅಂತ. Thank you so much.
ಓ, ಈಗ ಡೆಫಿನೆಟ್ಲಿ ಹ್ಯಾಪಿ ಆಗಿದೆ. Thank you so much.